ದೀಪಾವಳಿ ಹಬ್ಬದ ಸಂಭ್ರಮಕ್ಕೂ ಕೂಡ ಮಳೆಯ ಎಫೆಕ್ಟ್ ತಟ್ಟಿದೆ. ಬೀದರ್ನಲ್ಲೂ ಕೂಡ ಹಣ್ಣು ಕಾಯಿ ಸಿಗದೆ ಅಲ್ಲಿರುವಂತಹ ಜನರು ಪರದಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬೆಲೆ ಏರಿಕೆ ಕೂಡ ಸಾಕಷ್ಟಾಗಿದೆ. ಹೀಗಾಗಿ ಬೆಲೆ ಏರಿಕೆಯ ಮಧ್ಯೆಯೂ ಕೂಡ ಹೂವು ಹಣ್ಣು ಯಾವುದು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಒಂದ್ ಕಡೆ ಜನರು ಕಂಗಾಲಾಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮ ಗಡಿ ಜಿಲ್ಲೆ ಬೀದರ್ ಕೂಡ ಮನೆ ಮಾಡ್ಯದ ಅಂತ ಹೇಳ್ಬೋದು. ನೋಡ್ಬೋದು, ನಾವು ಬೀದರ್ನ ಅಂಬೇಡ್ಕರ್ ವೃತ್ತ ಹತ್ತಿರ ಇದ್ದೀವಿ. ಸಾಕಷ್ಟು ಈಗಾಗಲೇ ರೈತಾಪಿ ವರ್ಗದವರು ಈಗಾಗಲೇ ದೀಪಾವಳಿ ಹಬ್ಬದ ವಿಶೇಷ ಲಕ್ಷ್ಮೀ ಪೂಜೆಗೋಸ್ಕರ ಬೇಕಾಗುವಂತ ಕಬ್ಬಿರ್ಬೋದು. ಅದೇ ರೀತಿ ನೋಡ್ಬೋದು ಯಾವ ರೀತಿ ಅಜ್ಜ ಕಬ್ಬು ಹಿಡ್ಕೊಂಡು ನಿಂತಿದ್ದಾರ. ಸಾಕಷ್ಟು ಜನ ಅಂದ್ರೆ ಒಂದ್ ಇದ್ರಲ್ಲಿ ಐದೈದು ಕಬ್ಬಿವೆ. ಅಂದ್ರೆ ಈಗಾಗಲೇ ಪೂಜೆಗೆ ಐದು ಕಬ್ಬು ಬೇಕಾಯ್ತವ, ಆ ಐದೈದು ಕಬ್ಬನ್ನ ಹಿಡ್ಕೊಂಡು ನಿಂತಿದ್ದಾರ. ಆ ಕಬ್ಬು ಇರ್ಬೋದು, ಪಕ್ಕದಲ್ಲಿ ನೋಡ್ಬೋದು ನೀವು ಈಗಾಗಲೇ ಜಂಡು ಹೂವ ಅಂತ ಹೇಳ್ತೀವಿ, ಸಾಕಷ್ಟು ಜಂಡು ಹೂವಗಳಿವೆ, ಆ ಕುಂಬಳಕಾಯಿ ಇವೆ, ಈ ರೀತಿ ಬಾಳೆ ಹಣ್ಣಿಂದ ಏನದ ನೋಡ್ಬೋದು ನೀವು ಎಲೆಗಳು. ಆ ಪ್ರತಿ ಒಂದ್ ಏನದ ಅಂದ್ರ ಆ ಭರ್ಜರಿ ಮಾರಾಟ ಮಾಡ್ತಾ ಇದ್ದಾರ. ಅದ್ರೆಲ್ಲೋ ಒಂದ್ ಕಡೆ ಮಾರಾಟ ಕಮ್ಮಿ ಇದೆ, ಮಾರಾಟ ಆಗ್ತಾ ಇಲ್ಲ, ಜನರು ಏನದ ಅಂದ್ರ ಬರ್ತಾ ಇಲ್ಲ ಅಂತ ಹೇಳಿ ವ್ಯಾಪಾರಿಗಳು ನೋವು ವ್ಯಕ್ತಪಡಿಸ್ತಾ ಇದಾರೆ. ನೋಡ್ಬೋದು ನೀವು ಈಗಾಗಲೇ ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಆ ಬೀದರಲ್ಲಿ ಕೂಡ ನಿಜಕ್ಕೂ ದೀಪಾವಳಿ ಹಬ್ಬದ ಸಂಭ್ರಮ ಮನಿ ಮಾಡ್ಯದ ಅಂತ ಹೇಳ್ಬೋದು. ಏನ್ ರೈತರು ಈಗಾಗಲೇ ಸಾಕಷ್ಟು ಮಳೆ ಬಂದು ಅಪಾರ ಪ್ರಮಾಣದ ಕಬ್ಬು ಬೆಳೆಗಳೆಲ್ಲ ಹೋಗಿವೆ. ಆ ಉಳಿದಂತ ಕಬ್ಬು ಅದು ಮಾರಾಟ ಮಾಡ್ತಾ ಇದಾರೆ. ನೋಡ್ಬೋದು ನೀವು ಬಾಳೆಹಣ್ಣಿನ ಎಲೆಗಳು ಸೇರಿದಂತೆ ಏನ್ ದೀಪಾವಳಿ ಹಬ್ಬದ ವಿಶೇಷ ಪೂಜೆಗೋಸ್ಕರ ಬೇಕಾಗುವಂತ ಈಗಾಗಲೇ ಆ ಕುಂಬಳಕಾಯಿ ಸೇರಿದಂತೆ ಹೂ ಇರ್ಬೋದು, ಹಣ್ಣು ಇರ್ಬೋದು, ಕಾಯಿ ಇರ್ಬೋದು, ಮಾರಾಟ ಸಾಕಷ್ಟು ಭರ್ಜರಿ ನಡೀತಾ ಇದೆ ಅಂತ ಹೇಳ್ಬೋದು. ಆದ್ರೆ ಇಷ್ಟಾದ್ರೂ ಬಿ ಎಲ್ಲೋ ಒಂದ್ ಕಡೆ ಏನ್ ವ್ಯಾಪಾರಿಗಳಿರ್ತಾರ, ಅವ್ರ ಮುಖದಲ್ಲಿ ನಿರಾಶೆ ಇದೆ ಅಂತ ಹೇಳ್ಬೋದು. ಅಂದ್ರೆ ಪ್ರತಿ ವರ್ಷ ಏನ್ ಸಾಕಷ್ಟು ನಮೂನೆಯ ಹೂಗಳಿರ್ಬೋದು, ಹಣ್ಣು ಕಾಯಿಗಳಿರ್ತೀವಿ. ಆದ್ರೆ ಈ ಬಾರಿ ಮಳೆರಾಯನ ಆರ್ಭಟದಿಂದ ಸಾಕಷ್ಟು ನಷ್ಟ ಆದ ಹಿನ್ನೆಲೆಯಲ್ಲಿ ತೀರಾ ಏನಾದ್ರು ಕಬ್ಬು, ಜಂಡು ಹೂವ, ಸಾಕಷ್ಟು ನಮೂನೆ ನಮೂನೆ ಹೂಗಳ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್.
ದೀಪಾವಳಿ ಹಬ್ಬದ ಸಂಭ್ರಮಕ್ಕೂ ಕೂಡ ಮಳೆಯ ಎಫೆಕ್ಟ್ ತಟ್ಟಿದೆ. ಬೀದರ್ನಲ್ಲೂ ಕೂಡ ಹಣ್ಣು ಕಾಯಿ ಸಿಗದೆ ಅಲ್ಲಿರುವಂತಹ ಜನರು ಪರದಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬೆಲೆ ಏರಿಕೆ ಕೂಡ ಸಾಕಷ್ಟಾಗಿದೆ. ಹೀಗಾಗಿ ಬೆಲೆ ಏರಿಕೆಯ ಮಧ್ಯೆಯೂ ಕೂಡ ಹೂವು ಹಣ್ಣು ಯಾವುದು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಒಂದ್ ಕಡೆ ಜನರು ಕಂಗಾಲಾಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮ ಗಡಿ ಜಿಲ್ಲೆ ಬೀದರ್ ಕೂಡ ಮನೆ ಮಾಡ್ಯದ ಅಂತ ಹೇಳ್ಬೋದು. ನೋಡ್ಬೋದು ನಾವು ಬೀದರ್ನ ಅಂಬೇಡ್ಕರ್ ವೃತ್ತ ಹತ್ತಿರ ಇದ್ದೀವಿ. ಸಾಕಷ್ಟು ಈಗಾಗಲೇ ರೈತಾಪಿ ವರ್ಗದವರು ಈಗಾಗಲೇ ದೀಪಾವಳಿ ಹಬ್ಬದ ವಿಶೇಷ ಲಕ್ಷ್ಮೀ ಪೂಜೆಗೋಸ್ಕರ ಬೇಕಾಗುವಂತ ಕಬ್ಬಿರ್ಬೋದು. ಅದೇ ರೀತಿ ನೋಡ್ಬೋದು ಯಾವ ರೀತಿ ಅಜ್ಜ ಕಬ್ಬು ಹಿಡ್ಕೊಂಡು ನಿಂತಿದ್ದಾರ. ಸಾಕಷ್ಟು ಜನ ಅಂದ್ರೆ ಒಂದ್ ಇದ್ರಲ್ಲಿ ಐದೈದು ಕಬ್ಬಿವೆ. ಅಂದ್ರೆ ಈಗಾಗಲೇ ಪೂಜೆಗೆ ಐದು ಕಬ್ಬು ಬೇಕಾಯ್ತವ, ಆ ಐದೈದು ಕಬ್ಬನ್ನ ಹಿಡ್ಕೊಂಡು ನಿಂತಿದ್ದಾರ. ಆ ಕಬ್ಬು ಇರ್ಬೋದು, ಪಕ್ಕದಲ್ಲಿ ನೋಡ್ಬೋದು ನೀವು ಈಗಾಗಲೇ ಚೆಂಡು ಹೂವು ಅಂತ ಹೇಳ್ತೀವಿ, ಸಾಕಷ್ಟು ಚೆಂಡು ಹೂವುಗಳಿವೆ, ಕುಂಬಳಕಾಯಿ ಇವೆ, ಈ ರೀತಿ ಬಾಳೆ ಹಣ್ಣಿಂದ ಏನದ ನೋಡ್ಬೋದು ನೀವು ಎಲೆಗಳು. ಪ್ರತಿ ಒಂದೇನದ ಅಂದ್ರ ಭರ್ಜರಿ ಮಾರಾಟ ಮಾಡ್ತಾ ಇದ್ದಾರ. ಅದ್ರೆಲ್ಲೋ ಒಂದ್ ಕಡೆ ಮಾರಾಟ ಕಮ್ಮಿ ಇದೆ, ಮಾರಾಟ ಆಗ್ತಾ ಇಲ್ಲ, ಜನರು ಏನದಂದ್ರ ಬರ್ತಾ ಇಲ್ಲ ಅಂತ ಹೇಳಿ ವ್ಯಾಪಾರಿಗಳು ನೋವು ವ್ಯಕ್ತಪಡಿಸ್ತಾ ಇದಾರೆ. ನೋಡ್ಬೋದು ನೀವು ಈಗಾಗಲೇ ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಬೀದರಲ್ಲಿ ಕೂಡ ನಿಜಕ್ಕೂ ದೀಪಾವಳಿ ಹಬ್ಬದ ಸಂಭ್ರಮ ಮನಿ ಮಾಡ್ಯದ ಅಂತ ಹೇಳ್ಬೋದು. ಏನ್ ರೈತರು ಈಗಾಗಲೇ ಸಾಕಷ್ಟು ಮಳೆ ಬಂದು ಅಪಾರ ಪ್ರಮಾಣದ ಕಬ್ಬು ಬೆಳೆಗಳೆಲ್ಲ ಹೋಗಿವೆ. ಆ ಉಳಿದಂತ ಕಬ್ಬು ಅದು ಇದೆ ಮಾರಾಟ ಮಾಡ್ತಾ ಇದಾರೆ. ನೋಡ್ಬೋದು ನೀವು ಬಾಳೆಹಣ್ಣಿನ ಎಲೆಗಳು ಸೇರಿದಂತೆ ಏನ್ ದೀಪಾವಳಿ ಹಬ್ಬದ ವಿಶೇಷ ಪೂಜೆಗೋಸ್ಕರ ಬೇಕಾಗುವಂತ ಈಗಾಗಲೇ ಕುಂಬಳಕಾಯಿ ಸೇರಿದಂತೆ ಹೂ ಇರ್ಬೋದು, ಹಣ್ಣು ಇರ್ಬೋದು, ಕಾಯಿ ಇರ್ಬೋದು, ಮಾರಾಟ ಸಾಕಷ್ಟು ಭರ್ಜರಿ ನಡೀತಾ ಇದೆ ಅಂತ ಹೇಳ್ಬೋದು. ಆದ್ರೆ ಇಷ್ಟಾದ್ರೂ ಬಿ ಎಲ್ಲೋ ಒಂದ್ ಕಡೆ ಏನ್ ವ್ಯಾಪಾರಿಗಳಿರ್ತಾರ, ಅವ್ರ ಮುಖದಲ್ಲಿ ನಿರಾಶೆ ಇದೆ ಅಂತ ಹೇಳ್ಬೋದು. ಅಂದ್ರೆ ಪ್ರತಿ ವರ್ಷ ಏನ್ ಸಾಕಷ್ಟು ನಮೂನೆಯ ಹೂಗಳಿರ್ಬೋದು, ಹಣ್ಣು ಕಾಯಿಗಳಿರ್ತೀವಿ. ಆದ್ರೆ ಈ ಬಾರಿ ಮಳೆರಾಯನ ಆರ್ಭಟದಿಂದ ಸಾಕಷ್ಟು ನಷ್ಟ ಆದ ಹಿನ್ನೆಲೆಯಲ್ಲಿ ತೀರಾ ಏನಾದ್ರು ಕಬ್ಬು, ಚೆಂಡು ಹೂವ, ಸಾಕಷ್ಟು ನಮೂನೆ ನಮೂನೆ ಹೂಗಳ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್.
ದೀಪಾವಳಿ ಹಬ್ಬದ ಸಂಭ್ರಮಕ್ಕೂ ಕೂಡ ಮಳೆಯ ಎಫೆಕ್ಟ್ ತಟ್ಟಿದೆ. ಬೀದರ್ನಲ್ಲೂ ಕೂಡ ಹಣ್ಣು ಕಾಯಿ ಸಿಗದೆ ಅಲ್ಲಿರುವಂತಹ ಜನರು ಪರದಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬೆಲೆ ಏರಿಕೆ ಕೂಡ ಸಾಕಷ್ಟಾಗಿದೆ. ಹೀಗಾಗಿ ಬೆಲೆ ಏರಿಕೆಯ ಮಧ್ಯೆಯೂ ಕೂಡ ಹೂವು ಹಣ್ಣು ಯಾವುದು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಒಂದ್ ಕಡೆ ಜನರು ಕಂಗಾಲಾಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮ ಗಡಿ ಜಿಲ್ಲೆ ಬೀದರ್ ಕೂಡ ಮನೆ ಮಾಡ್ಯದ ಅಂತ ಹೇಳ್ಬೋದು. ನೋಡ್ಬೋದು ನಾವು ಬೀದರ್ನ ಅಂಬೇಡ್ಕರ್ ವೃತ್ತ ಹತ್ತಿರ ಇದ್ದೀವಿ. ಸಾಕಷ್ಟು ಏನ್ ಈಗಾಗಲೇ ರೈತಾಪಿ ವರ್ಗದವರು ಏನ್ ಈಗಾಗಲೇ ದೀಪಾವಳಿ ಹಬ್ಬದ ವಿಶೇಷ ಲಕ್ಷ್ಮೀ ಪೂಜೆಗೋಸ್ಕರ ಬೇಕಾಗುವಂತ ಕಬ್ಬಿರ್ಬೋದು. ಅದೇ ರೀತಿ ನೋಡ್ಬೋದು ಯಾವ ರೀತಿ ಅಜ್ಜ ಕಬ್ಬು ಹಿಡ್ಕೊಂಡು ನಿಂತಿದ್ದಾರ. ಸಾಕಷ್ಟು ಜನ ಅಂದ್ರೆ ಒಂದ್ ಇದ್ರಲ್ಲಿ ಐದೈದು ಕಬ್ಬಿವೆ. ಅಂದ್ರೆ ಈಗಾಗಲೇ ಪೂಜೆಗೆ ಐದು ಕಬ್ಬು ಬೇಕಾಯ್ತವ, ಆ ಐದೈದು ಕಬ್ಬನ್ನ ಹಿಡ್ಕೊಂಡು ನಿಂತಿದ್ದಾರ. ಆ ಕಬ್ಬು ಇರ್ಬೋದು, ಪಕ್ಕದಲ್ಲಿ ನೋಡ್ಬೋದು ನೀವು ಈಗಾಗಲೇ ಚೆಂಡು ಹೂವು ಅಂತ ಹೇಳ್ತೀವಿ, ಸಾಕಷ್ಟು ಚೆಂಡು ಹೂವುಗಳಿವೆ, ಕುಂಬಳಕಾಯಿ ಇವೆ, ಈ ರೀತಿ ಬಾಳೆ ಹಣ್ಣಿಂದ ಏನದ ನೋಡ್ಬೋದು ನೀವು ಎಲೆಗಳು. ಪ್ರತಿ ಒಂದೇನದ ಅಂದ್ರ ಭರ್ಜರಿ ಮಾರಾಟ ಮಾಡ್ತಾ ಇದ್ದಾರ. ಅದ್ರೆಲ್ಲೋ ಒಂದ್ ಕಡೆ ಮಾರಾಟ ಕಮ್ಮಿ ಇದೆ, ಮಾರಾಟ ಆಗ್ತಾ ಇಲ್ಲ, ಜನರು ಏನದಂದ್ರ ಬರ್ತಾ ಇಲ್ಲ ಅಂತ ಹೇಳಿ ವ್ಯಾಪಾರಿಗಳು ನೋವು ವ್ಯಕ್ತಪಡಿಸ್ತಾ ಇದಾರೆ. ನೋಡ್ಬೋದು ನೀವು ಈಗಾಗಲೇ ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಬೀದರಲ್ಲಿ ಕೂಡ ನಿಜಕ್ಕೂ ದೀಪಾವಳಿ ಹಬ್ಬದ ಸಂಭ್ರಮ ಮನಿ ಮಾಡ್ಯದ ಅಂತ ಹೇಳ್ಬೋದು. ಏನ್ ರೈತರು ಈಗಾಗಲೇ ಸಾಕಷ್ಟು ಮಳೆ ಬಂದು ಅಪಾರ ಪ್ರಮಾಣದ ಕಬ್ಬು ಬೆಳೆಗಳೆಲ್ಲ ಹೋಗಿವೆ. ಆ ಉಳಿದಂತ ಕಬ್ಬು ಅದು ಇದೆ ಮಾರಾಟ ಮಾಡ್ತಾ ಇದಾರೆ. ನೋಡ್ಬೋದು ನೀವು ಬಾಳೆಹಣ್ಣಿನ ಎಲೆಗಳು ಸೇರಿದಂತೆ ಏನ್ ದೀಪಾವಳಿ ಹಬ್ಬದ ವಿಶೇಷ ಪೂಜೆಗೋಸ್ಕರ ಬೇಕಾಗುವಂತ ಈಗಾಗಲೇ ಕುಂಬಳಕಾಯಿ ಸೇರಿದಂತೆ ಹೂ ಇರ್ಬೋದು, ಹಣ್ಣು ಇರ್ಬೋದು, ಕಾಯಿ ಇರ್ಬೋದು, ಮಾರಾಟ ಸಾಕಷ್ಟು ಭರ್ಜರಿ ನಡೀತಾ ಇದೆ ಅಂತ ಹೇಳ್ಬೋದು. ಆದ್ರೆ ಇಷ್ಟಾದ್ರೂ ಬಿ ಎಲ್ಲೋ ಒಂದ್ ಕಡೆ ಏನ್ ವ್ಯಾಪಾರಿಗಳಿರ್ತಾರ, ಅವ್ರ ಮುಖದಲ್ಲಿ ನಿರಾಶೆ ಇದೆ ಅಂತ ಹೇಳ್ಬೋದು. ಅಂದ್ರೆ ಪ್ರತಿ ವರ್ಷ ಏನ್ ಸಾಕಷ್ಟು ನಮೂನೆಯ ಹೂಗಳಿರ್ಬೋದು, ಹಣ್ಣು ಕಾಯಿಗಳಿರ್ತೀವಿ. ಆದ್ರೆ ಈ ಬಾರಿ ಮಳೆರಾಯನ ಆರ್ಭಟದಿಂದ ಸಾಕಷ್ಟು ನಷ್ಟ ಆದ ಹಿನ್ನೆಲೆಯಲ್ಲಿ ತೀರಾ ಏನಂದ್ರೆ ಕಬ್ಬು, ಚೆಂಡು ಹೂವ, ಸಾಕಷ್ಟು ನಮೂನೆ ನಮೂನೆ ಹೂಗಳ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್.
ದೀಪಾವಳಿ ಹಬ್ಬದ ಸಂಭ್ರಮಕ್ಕೂ ಕೂಡ ಮಳೆಯ ಎಫೆಕ್ಟ್ ತಟ್ಟಿದೆ. ಬೀದರ್ನಲ್ಲೂ ಕೂಡ ಹಣ್ಣು ಕಾಯಿ ಸಿಗದೆ ಅಲ್ಲಿರುವಂತಹ ಜನರು ಪರದಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬೆಲೆ ಏರಿಕೆ ಕೂಡ ಸಾಕಷ್ಟಾಗಿದೆ. ಹೀಗಾಗಿ ಬೆಲೆ ಏರಿಕೆಯ ಮಧ್ಯೆಯೂ ಕೂಡ ಹೂವು ಹಣ್ಣು ಯಾವುದು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಒಂದ್ ಕಡೆ ಜನರು ಕಂಗಾಲಾಗಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮ ಗಡಿ ಜಿಲ್ಲೆ ಬೀದರ್ ಕೂಡ ಮನೆ ಮಾಡ್ಯದ ಅಂತ ಹೇಳ್ಬೋದು. ನೋಡ್ಬೋದು, ನಾವು ಬೀದರ್ನ ಅಂಬೇಡ್ಕರ್ ವೃತ್ತ ಹತ್ತಿರ ಇದ್ದೀವಿ. ಸಾಕಷ್ಟು ಏನ್ ಈಗಾಗಲೇ ರೈತಾಪಿ ವರ್ಗದವರು ಏನ್ ಈಗಾಗಲೇ ದೀಪಾವಳಿ ಹಬ್ಬದ ವಿಶೇಷ ಲಕ್ಷ್ಮೀ ಪೂಜೆಗೋಸ್ಕರ ಬೇಕಾಗುವಂತ ಕಬ್ಬಿರ್ಬೋದು. ಅದೇ ರೀತಿ ನೋಡ್ಬೋದು ಯಾವ ರೀತಿ ಅಜ್ಜ ಕಬ್ಬು ಹಿಡ್ಕೊಂಡು ನಿಂತಿದ್ದಾರ. ಸಾಕಷ್ಟು ಜನ ಅಂದ್ರೆ ಒಂದ್ ಇದ್ರಲ್ಲಿ ಐದೈದು ಕಬ್ಬಿವೆ. ಅಂದ್ರೆ ಈಗಾಗಲೇ ಪೂಜೆಗೆ ಐದು ಕಬ್ಬು ಬೇಕಾಯ್ತವ, ಆ ಐದೈದು ಕಬ್ಬನ್ನ ಹಿಡ್ಕೊಂಡು ನಿಂತಿದ್ದಾರ. ಆ ಕಬ್ಬು ಇರ್ಬೋದು, ಪಕ್ಕದಲ್ಲಿ ನೋಡ್ಬೋದು ನೀವು ಈಗಾಗಲೇ ಚೆಂಡು ಹೂವ ಅಂತ ಹೇಳ್ತೀವಿ. ಸಾಕಷ್ಟು ಚೆಂಡು ಹೂವಗಳಿವೆ, ಆ ಕುಂಬಳಕಾಯಿ ಇವೆ, ಈ ರೀತಿ ಬಾಳೆ ಹಣ್ಣಿಂದ ಏನದಂದ್ರ ನೋಡ್ಬೋದು ನೀವು ಎಲೆಗಳು. ಆ ಪ್ರತಿ ಒಂದ್ ಏನದಂದ್ರ ಆ ಭರ್ಜರಿ ಮಾರಾಟ ಮಾಡ್ತಾ ಇದ್ದಾರ. ಅದ್ರೆಲ್ಲೋ ಒಂದ್ ಕಡೆ ಮಾರಾಟ ಕಮ್ಮಿ ಇದೆ, ಮಾರಾಟ ಆಗ್ತಾ ಇಲ್ಲ, ಜನರು ಏನದಂದ್ರ ಬರ್ತಾ ಇಲ್ಲ ಅಂತ ಹೇಳಿ ವ್ಯಾಪಾರಿಗಳು ನೋವು ವ್ಯಕ್ತಪಡಿಸ್ತಾ ಇದಾರೆ. ನೋಡ್ಬೋದು ನೀವು ಈಗಾಗಲೇ ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಆ ಬೀದರಲ್ಲಿ ಕೂಡ ನಿಜಕ್ಕೂ ದೀಪಾವಳಿ ಹಬ್ಬದ ಸಂಭ್ರಮ ಮನಿ ಮಾಡ್ಯದ ಅಂತ ಹೇಳ್ಬೋದು. ಏನ್ ರೈತರು ಈಗಾಗಲೇ ಸಾಕಷ್ಟು ಮಳೆ ಬಂದು ಅಪಾರ ಪ್ರಮಾಣದ ಕಬ್ಬು ಬೆಳೆಗಳೆಲ್ಲ ಹೋಗಿವೆ. ಆ ಉಳಿದಂತ ಕಬ್ಬು ಅದು ಇದೆ ಮಾರಾಟ ಮಾಡ್ತಾ ಇದಾರೆ. ನೋಡ್ಬೋದು ನೀವು ಬಾಳೆಹಣ್ಣಿನ ಎಲೆಗಳು ಸೇರಿದಂತೆ ಏನ್ ದೀಪಾವಳಿ ಹಬ್ಬದ ವಿಶೇಷ ಪೂಜೆಗೋಸ್ಕರ ಬೇಕಾಗುವಂತ ಏನ್ ಈಗಾಗಲೇ ಕುಂಬಳಕಾಯಿ ಸೇರಿದಂತೆ ಹೂ ಇರ್ಬೋದು, ಹಣ್ಣು ಇರ್ಬೋದು, ಕಾಯಿ ಇರ್ಬೋದು, ಮಾರಾಟ ಸಾಕಷ್ಟು ಭರ್ಜರಿ ನಡೀತಾ ಇದೆ ಅಂತ ಹೇಳ್ಬೋದು. ಆದ್ರೆ ಇಷ್ಟಾದ್ರೂ ಬಿ ಎಲ್ಲೋ ಒಂದ್ ಕಡೆ ಏನ್ ವ್ಯಾಪಾರಿಗಳಿರ್ತಾರ, ಅವ್ರ ಮುಖದಲ್ಲಿ ನಿರಾಶೆ ಇದೆ ಅಂತ ಹೇಳ್ಬೋದು. ಅಂದ್ರೆ ಪ್ರತಿ ವರ್ಷ ಏನ್ ಸಾಕಷ್ಟು ನಮೂನೆಯ ಹೂಗಳಿರ್ಬೋದು, ಹಣ್ಣು ಕಾಯಿ.